ಹಾಸನದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಮುಂಗಾರು ಹಂಗಾಮಿನ ಆಲೂಗೆಡ್ಡೆ ಬಿತ್ತನೆ ಬೀಜ ಮಾರಾಟಕ್ಕೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಚಾಲನೆಯನ್ನ ನೀಡಿದರು. ರೈತರಿಗೆ ನಿಗದಿತ ದರದಲ್ಲಿ ಸುಪ್ರೀತ್ ಜ್ಯೋತಿ ತಳಿಯ ಬೀಜ ಲಭ್ಯವಿದ್ದು, ಹೆಚ್ಚಿನ ದರ ವಿಧಿಸಿದರೆ ಗಮನಕ್ಕೆ ತರಲು ತಿಳಿಸಲಾಗಿದೆ. ಈಗಾಗಲೇ ಮೂರು ಲಕ್ಷ ಚೀಲ ಬೀಜ ಸರಬರಾಜಾಗಿದೆ. ಉತ್ತಮ ಮಳೆಯಾಗುವ ನಿರೀಕ್ಷೆ ಇದ್ದು, ರೈತರಿಗೆ ಒಳ್ಳೆಯ ಬೆಳೆ ಬರಲಿ ಎಂದು ಹಾರೈಸಲಾಗಿದೆ.
ರಮೇಶ, ಇದೆಲ್ಲ ರೆಡಿ ಮಾಡ್ಕೊಳ್ತಾ ರಮೇಶ್ ಬನ್ನಿ ಬನ್ನಿ. ಎಲ್ಲ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಜಾಸ್ತಿ ತಗೊಂಡ್ರೆ ಇವ್ರು ರೈತರಿಗೆ ನಮ್ಗೆ ಕಾಸ್ಟ್ಲಿ ಹಾಕಲ್ಲ.
ಆರು ಚೀಲ ಹಾಕಿದ್ರೆ ಎಂಟು ಚೀಲ ಹಾಕ್ಬಿಡ್ತಾರೆ.
ಅದಕ್ಕೆ ಏನ್ ಮಾಡ್ತೀವಿ, ಎರಡು ತಿಂಗಳಿಗೆ ಅಲ್ಲಿ ಬೇರೆ ಗಿಡನ ಕಟ್ ಮಾಡ್ಬೋದು, ಸೈಜನ್ನು ಕಡಿಮೆ ಇರುತ್ತೆ.
ಹೃದಯಾರವಿಂದ ಭವಂ ಭವಾನಿ ಸಹಿತಂ ನಮಾಮಿ. ಮಹಾದೇವ್ಯೇ ನಮಃ. ಮಂಗಳ ನೀರಾಜಾನ್ ದರ್ಶಯಾಮಿ, ರಕ್ಷಾಂ ಧಾರಯಾಮಿ, ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಿ. ಆಯುಷಂ ವರ್ಚಸ್ಯ.
ಮಳೆ ಇದು ಚೆನ್ನಾಗಿ ಹತ್ತು ಹದಿನೈದು ದಿನದವರೆಗೂ ಅದು
ಹಾ,
ಅದ್ ಹಾಕಿದ್ರೆ ನೀವು ಮಳೆ ಹದ ನೋಡ್ಕೊಂಡು ಹಾಕೋದು.
ಹೌದು.
ಏನಾಗುತ್ತೆ, ಆ ಕೋಲ್ಡ್ ಸ್ಟೋರೇಜ್ ನೀರಿನ ಅಂಶ ಸೇರಕ್ಕೆ ಒಂದು ವಾರ ಬೇಕು. ನೀವೇನ್ ಮಾಡ್ತೀರಿ, ಆಳು ಕಾಳು ಸಿಗಲ್ಲ, ತಗೊಂಡೋಗಿ ಕಟ್ ಮಾಡಿ ಹಾಕ್ತೀರಿ.
Okay madam, okay okay.
ಸಂಪ್ರದಾಯ ಏನು ಅಂದ್ರೆ, ಆಲೂಗಡ್ಡೆ ಆ, ಬೀಜವನ್ನ ನಾವು ರೈತರಿಗೆ ವಿತರಣೆ ಮಾಡೋದಕ್ಕಿಂತ ಮುಂಚೆ ಜಿಲ್ಲಾಧಿಕಾರಿಗಳು ಆ, ನೇತೃತ್ವದಲ್ಲಿ ಅದರ ದರವನ್ನ ನಿಗದಿ ಮಾಡ್ತಾರೆ. ನಮ್ಮ ಅಧ್ಯಕ್ಷರಿದ್ದಾರೆ, ನಮ್ಮ ಅಧ್ಯಕ್ಷರು ಗೋಪಾಲ್ ಅವರು ಇದ್ದಾರೆ, ನಮ್ಮ ಹಾರ್ಟಿಕಲ್ಚರ್ ಡಿ ಡಿ ಅವರು ಇದ್ದಾರೆ, ಮಂಗಳ ಅವರು, ಮತ್ತೆ ಎಲ್ಲ ಅಧಿಕಾರಿಗಳು ಮತ್ತೆ ಆ, ಸಂಘದವರು ಎಲ್ಲ ಇದ್ದಾರೆ. ಆ, ನಾವು ಇವತ್ತು ಪ್ರಾರಂಭ ಮಾಡಿದೀವಿ. ಇವತ್ತಿಂದ hassan ಜಿಲ್ಲೆಯಾದ್ಯಂತ ಹೊರ ಜಿಲ್ಲೆಯವರೆಗೂ ಕೂಡ ಸೊ ನಾವು ಆ, ಬಿತ್ತನೆ ಬೀಜಗಳನ್ನ ಕೊಡ್ತೀವಿ. ಆ, ಅದನ್ನ ಅದಕ್ಕೆ ದರ ನಿಗದಿ ಮಾಡ್ತೀವಿ. ಒಂದ್ ಸಾವಿರದ ಐನೂರು ಐನೂರು ಇಂದ ಒಂದ್ ಸಾವಿರದ ಆರ್ನೂರು ಅಂತ ಅಂದ್ಬಿಟ್ಟು ದರ ನಿಗದಿ ಮಾಡಿದೀವಿ. ಕುಫ್ರಿ ಜ್ಯೋತಿ ಅಂತ ಅಂದ್ಬಿಟ್ಟು ಅದು ತುಂಬಾ ಆ, ಪ್ರಸಿದ್ಧವಾದ ಬ್ರ್ಯಾಂಡು. ಸೊ ಇದರ ಒಂದು ಲಾಭವನ್ನ ನಮ್ಮ ರೈತರು ಪಡ್ಕೋಬೇಕು. ರೈತರಿಗೆ ಈಗಾಗ್ಲೇ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತಂದ್ರೆ, ಇವತ್ತು ನೀವು ಬಿತ್ತನೆ ಬೀಜ ಪಡ್ಕೊಂಡ್ಮೇಲೆ ಒಂದು ಹದಿನೈದು ದಿನ ಅದನ್ನ ಸ್ವಲ್ಪ ಒಣಗಕ್ಕೆ ಬಿಡ್ಬೇಕು. ಆ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶ ಆವಿ ಆದ್ಮೇಲೆ ಆ, ಅದು ಚೆನ್ನಾಗಿ ಸ್ಪ್ರೌಟ್ ಆದ್ರೆ ಅಂತದನ್ನ ಆ, ಅದು ಬಿತ್ತನೆಗೆ ಸಿದ್ಧವಾಗಿರುತ್ತೆ. ಅಂತದನ್ನ ಬಿತ್ತನೆ ಮಾಡಿ ರೈತರು. ಆಮೇಲೆ ಒಳ್ಳೆ ಬೆಳೆಯನ್ನ ಪಡ್ಕೊಳ್ಳಿ. ಈ ಬಾರಿನೂ ಕೂಡ ಮುಂಗಾರು ಒಳ್ಳೆ ಮಳೆ, ಮೋರ್ ದನ್ ಅವರೇಜ್ ಅಂತ ಅಂದ್ಬಿಟ್ಟಿದೆ. ಚೆನ್ನಾಗಿ ಮಳೆ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ರೈತ ಬಾಂಧವರಿಗೆ ಮತ್ತೆ ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಆ ಒಂದು ಒಳ್ಳೆ ಆ, ಶುಭ ಸೂಚನೆಯಾಗಿ ನಾವು ಗಣಪತಿಯನ್ನ ಈಗಾಗ್ಲೇ ಪ್ರಾರ್ಥನೆ ಮಾಡಿದೀವಿ. ಆ, ಎಲ್ಲರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಳೆ ಬರ್ ಬರ್ಲಿ, ಇವರು ವ್ಯಾಪಾರಸ್ಥರು ಚೆನ್ನಾಗಿ ಆದಾಯ ಮಾಡ್ಕೊಳ್ಳಿ, ಜನಕ್ಕೆ ಒಳ್ಳೆ ಆಲೂಗಡ್ಡೆವನ್ನ ಆಲೂಗಡ್ಡೆಯನ್ನ ಕೊಡುವಂತ ವ್ಯವಸ್ಥೆ ಆಗ್ಲಿ. ನಮಸ್ಕಾರ. ಆ ಕ್ವಿಂಟಲ್ ಮೂರ್ ಲಕ್ಷ ಮೂರ್ ಲಕ್ಷ ಬ್ಯಾಗ್ ಇದೆ, ಈಗ ಎಲ್ಲಾ ಕಡೆ ಇದೆ.
ಮೂರು ಲಕ್ಷದ ಮೂರು ಲಕ್ಷದ ಹದಿನಾರು ಬ್ಯಾಗ್.
ಬಿತ್ತನೆ ಬೀಜಕ್ಕೆ ಯಾವುದೇ ತೊಂದರೆ ಇಲ್ಲ. ಎಲ್ಲಾದ್ರೂ ಹೆಚ್ಚಿನ ದರವನ್ನ ವಿಧ- ವಿಧಿಸಿದ್ರೆ, ಆ, ಬಮ್ಮ ಈ ಕಡೆ, ಏ, ಹೆಚ್ಚಿನ ದರವನ್ನ ವಿಧ- ವಿಧಿಸಿದ್ರೆ ನೀವು ಗಮನಕ್ಕೆ ತರಬೇಕು. ಅಧ್ಯಕ್ಷರು ಬಹಳ ಕೋಆಪರೇಟಿವ್ ಇದ್ದಾರೆ, ಆ, ಗೋಪಾಲ್ ಅವರು ಮತ್ತೆ ಎಲ್ಲ ಅವರ ಸಂಘ, ನಮ್ಮ ದೇವರಾಜ್ ಅವರು ಮತ್ತೆ ಎಲ್ಲರೂ ಬಹಳ ಕೋಆಪರೇಟಿವ್ ಇದ್ದಾರೆ. ನಮ್ಗೆಲ್ಲರಿಗೂ ಸಹಕಾರ ಕೊಡ್ತಾರೆ. ಸೊ ನಮ್ಮ ರೈತ ಬಾಂಧವರು ಆ, ಬಹಳ ಆ, ಒಂದು ಇದರಿಂದ ಜತನವಾಗಿ ಅದೇನ್ ಬೀಜ ತಗೊಂಡಿರ್ತಾರೆ, ಅದ್ ಏನ್ ಪ್ರೊಸೀಜರ್ ಇದೆ, ಅದಕ್ಕೆಲ್ಲ ಹ್ಯಾಂಡ್ ಔಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದ್ರ ಪ್ರಕಾರ ಅವರು ಇದ್ ಮಾಡ್ಬೇಕು. ಸೊ ಒಳ್ಳೆ ಬೆಳೆಯನ್ನ ಬೆಳಿಬೇಕು ಅಂತ.
ರೈತರುಗಳು ಆಲೂಗಡ್ಡೆ ಬೆಳೆಯೋಕ್ಕೆ ಜಾಗೃತಿ ಮೂಡಿಸ್ತೀವಿ, ಯಾವ ತರ ಬೆಳಿಬೇಕು ಅಂತ ಜಾಗೃತಿ.
ಹಾ, ಜಾಗೃತಿಯಿಂದ ಮೇಡಮ್ ಈಗಾಗ್ಲೇ ಇದ್ ಮಾಡಿದ್ದಾರೆ, ಅವ್ರಿಗೆ.
ಈಗ ಇಲಾಖೆ ವತಿಯಿಂದ ಮಾಹಿತಿ ಕೇಂದ್ರಗಳು ಇದೆ, ರೈತರಿಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದೆ.